ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾರ್ಣಿಕಾ. ಆ, ಇವತ್ತು kaveri kannada medium serialನ Sangeet ಇವೆಂಟ್ದು ವೀಡಿಯೋಸು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೊನ್ನೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಶೂಟ್ ಆಯಿತು. ನಾನು ಡೆಕೋರೇಷನ್ ಆರ್ಗನೈಸ್ ಮಾಡಿದ್ದೆ. ಆ, ಅವತ್ತು ಏನಾಯಿತು ಅನ್ನೋದನ್ನು ನಾನು ಜಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಇದು ಬೆಳಗ್ಗೆನೇ ನಾನು ವೆನ್ಯೂಗೆ ಹೋಗಿ ಮೀಟ್ ಮಾಡಿದೆ. ಡೈರೆಕ್ಟರ್ಸು ಮತ್ತು ಪ್ರೊಡ್ಯೂಸರ್ ಎಲ್ಲ ಇದ್ದರು. ಅವ್ರಿಗೆ ಏನೇನು ಬೇಕು ಅಂತ ಹೇಳಿದರು. ನಾನು ಅಲ್ಲಿ ಏನು ಕೊಟೇಶನ್ ಹೇಳಲಿಲ್ಲ. ಹಾಗೆ ಬಂದು ನಾನು ಕ್ಯಾಲ್ಕುಲೇಟ್ ಮಾಡಿ ನಾನು ಗೋಡೌನ್ ಹತ್ರ ಬಂದಮೇಲೆ, ಯಾಕಂದರೆ ಇದೆಲ್ಲ ಸೀರಿಯಲ್ದೆಲ್ಲ ಹೇಗಾಗುತ್ತೆ ಅಂದರೆ, ಇವಾಗ ಪ್ಲ್ಯಾನ್ ಮಾಡಿದರೆ ಸಂಜೆ ಸಂಜೆ ನಾವು ಕೆಲಸ ಮಾಡಿಬಿಡ್ಬೇಕು. ಯಾಕಂದರೆ ನಾಳೆ ಬೆಳಗ್ಗೆನೇ, ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲೇ ಇರುತ್ತೆ ಶೂಟು. ಹಾಗಾಗಿ ನಾವು ಇಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಆ ಥರನೇ ನಮ್ಮ ನಾರ್ಮಲ್ ಈಗ ವೆಡ್ಡಿಂಗ್ ಇವೆಂಟ್ಸಲ್ಲೆಲ್ಲ ನಾವೇನು ಮಾಡ್ತೀವಿ, ಟೂ ಮಂತ್ಸ್ ತ್ರೀ ಮಂತ್ಸ್ ಮುಂಚೆನೇ ನಮಗೆ ಬುಕ್ಕಿಂಗ್ ಆಗುತ್ತೆ, ಪ್ಲ್ಯಾನಿಂಗ್ ಇರುತ್ತೆ. ಸೊ ಆ ಥರ ಇರೋದಿಲ್ಲ ಈ ಸೀರಿಯಲ್ ಡೆಕೋರೇಷನಲ್ಲೆಲ್ಲ. ಸೊ ಇಮ್ಮಿ ಇಮಿಡಿಯೇಟ್ ಇಮಿಡಿಯೇಟ್ ಇನ್ಸ್ಟಂಟಾಗಿ ಆಗುವಂಥದ್ದು. ಸೊ ಆವಾಗ ನಾನು ಕೊಟೇಶನ್ ಒಂದು ಮಧ್ಯಾಹ್ನ ಒಂದು ತ್ರೀ ಫೋರ್ ಓ ಕ್ಲಾಕ್ ಏನೋ, ಅಂದರೆ ಎಕ್ಸಾಕ್ಟ್ ಟೈಮಿಂಗ್ ಗೊತ್ತಿಲ್ಲ, ಅವಾಗ ನಾನು ಒಂದು ಅಮೌಂಟ್ ಹೇಳಿದೆ. ಆವಾಗ ಮ್ಯಾನೇಜರ್ ಕಾಲ್ ಮಾಡಿದ್ರು. ಅವ್ರು ಕಾಲ್ ಮಾಡಿ ಆದಮೇಲೆ ಪ್ರೊಡ್ಯೂಸರ್ ಮ್ಯಾಮು ಮಾತಾಡಿದ್ರು ಅವ್ರ ಫೋನಲ್ಲೇ. ಅವರು ಕೇಳಿದ್ರು ಏನಾದರೂ ಡಿಸ್ಕೌಂಟ್ ಸಿಗ್ಬೋದಾ ಅಂತ. ನಾನು ಅವ್ರಿಗೆ ಹೇಳಿದೆ, ನಾನು ತುಂಬ ಮಿನಿಮಲ್ಲಾಗಿ ಇದನ್ನು ಚಾರ್ಜ್ ಮಾಡಿದ್ದೀನಿ ಮ್ಯಾಮ್, ತುಂಬ ಏನು ಎಕ್ಸ್ಟ್ರಾ ಚಾರ್ಜ್ ಮಾಡಿಲ್ಲ ಅಂತ ನಾನು ಹೇಳಿದೆ. ಅವರು ಓಕೆ ಒಪ್ಕೊಂಡ್ರು. ನಾನು ಫಾರ್ಟಿ ಪರ್ಸೆಂಟು ಅಡ್ವಾನ್ಸ್ ಕೇಳಿದೆ. ಇನ್ನು ಮಿಕ್ಕಿದ್ದು ಫಾರ್ಟಿ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಅಡ್ವಾನ್ಸ್ ಕೇಳಿದೆ. ಫಾರ್ಟಿ ಪರ್ಸೆಂಟಷ್ಟು ಬ್ಯಾಲೆನ್ಸ್ ನಾಳೆ ನನ್ನ ಕೆಲಸ ಮುಗಿದ ತಕ್ಷಣ ಕೊಡಬೇಕು ಅಂತ ಹೇಳಿದೆ. ಅವ್ರು ಹೇಳಿದ್ರು ಇಲ್ಲ, ಫಿಫ್ಟಿ ಪರ್ಸೆಂಟು ಇವಾಗ ಕೊಡ್ತೀವಿ, ಫಿಫ್ಟಿ ಪರ್ಸೆಂಟ್ ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಓಕೆ ಆಯಿತು ಅಂತ ನಾನು ಒಪ್ಕೊಂಡೆ. ಆಮೇಲೆ ಇನ್ನೊಂದು ಏನಿತ್ತಂದರೆ, ಮೊನ್ನೆ ಅದಕ್ಕಿಂತ ಮುಂಚೆ ಹಲ್ದಿ ಹಲ್ದಿ ಸೆಟಪ್ ಮತ್ತು ಮೆಹಂದಿ ಸೆಟಪ್ ನಾವೇ ಮಾಡಿದ್ವಿ ಡೆಕೋರೇಷನು. ಆವಾಗ ಎಲ್ಲ ಕ್ಲಿಯರ್ ಆಗಿತ್ತು ಪೇಮೆಂಟೆಲ್ಲ. ಒಂದೇ ಒಂದು ಟೆಂಟ್ ಹೌಸ್ ಅವ್ರದ್ದು ಆರು ಸಾವಿರದ ನಾನ್ನೂರು ರೂಪಾಯಿ ಬ್ಯಾಲೆನ್ಸ್ ಇತ್ತು. ಅದು ತ್ರೀ ಫೋರ್ ಡೇಸ್ ನಾನು ಫಾಲೋ ಅಪ್ ಮಾಡಿದ್ದೆ, ಬಟ್ ಅವ್ರು ರೆಸ್ಪಾಂಡ್ ಮಾಡಿರಲಿಲ್ಲ. ಮೆಸೇಜ್ಗೂ ರೆಸ್ಪಾಂಡ್ ಮಾಡಿರಲಿಲ್ಲ, ಕಾಲ್ಗೂ ರೆಸ್ಪಾಂಡ್ ಮಾಡಿರಲಿಲ್ಲ. ಅದೊಂದು ನಂಗೆ ಬೇಜಾರಿತ್ತು. ಆಮೇಲೆ ನೆಕ್ಸ್ಟು ಈ ವಿಷಯ ಅಂದರೆ ಡೆಕೋರ್ದು, Sangeet decorದು ಮಾತಾಡೋ ಟೈಮಲ್ಲಿ ಅವರು ಸ್ವಲ್ಪ ಕನ್ವಿನ್ಸ್ ಅಂದರೆ ಕನ್ವಿನ್ಸಿಂಗಾಗಿ ಮಾತಾಡಿದ್ರು. ಯಾಕಂದರೆ ಅವ್ರಿಗೆ ಹುಷಾರಿರ್ಲಿಲ್ಲ ಅಂತ ಹೇಳಿದ್ರು, ಅದಕ್ಕೆ ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ ಅಂತ. ಓಕೆ, ನಾನು ಯಾಕಂದರೆ ಅಷ್ಟು ದೊಡ್ಡ ಇವರಲ್ವ, ಸೊ ಓಕೆ ಒಪ್ಕೊಂಡು ನಾನು ಇದು ಮಾಡಿದೆ. ಅವರು ಫಿಫ್ಟಿ ಪರ್ಸೆಂಟ್ ನನಗೆ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದ ಮೇಲೆ ನಾನು ಈ ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್ ಏನಿದೆ ಅದ್ರೂ ಆ್ಯಡ್ ಮಾಡಿ ಕೊಡ್ಬೇ ಕೊಡಬೇಕು ಅಂತ ಹೇಳಿದ್ದೆ. ಅವರು ಓಕೆ ಆಯಿತು ಅಂತ ಒಪ್ಕೊಂಡಿದ್ರು. ನಾನು ನೋಡಿದ್ರೆ ಈವ್ನಿಂಗ್ ಆಯಿತು, ರಾತ್ರಿ ಆಯಿತು, ಅವರು ಮಾಡೇ ಇಲ್ಲ. ನಾನೇ ಕೈಯಿಂದ ಇನ್ವೆಸ್ಟ್ ಮಾಡಿ, ಯಾಕಂದರೆ ಮೆಟ್ರಿಯಲ್ ಎಲ್ಲ ತೊಗೋಬೇಕು, ಅದು ರಾತ್ರಿ ಸೆಟಪ್ ಆದ್ರೇ ಬೆಳಗ್ಗೆ ಶೂಟ್ ಕೊಡೋಕ್ಕಾಗುತ್ತೆ. ಡೈರೆಕ್ಟ್ರ್ ಹೇಳಿದರು ಬೆಳಗ್ಗೆ ಸೆವೆನ್ಗೆಲ್ಲ ರೆಡಿ ಇರಬೇಕು ನನಗೆ ಎಲ್ಲನೂ ಅಂತ. ಸೊ ನಾನು ಆಗ ಇದರಲ್ಲಿ ನಾನು ಎಲ್ಲನೂ ರೆಡಿ ಮಾಡಬೇಕು ಅಂದ್ಬಿಟ್ಟು ನಾನು ಎಲ್ಲ ಖರ್ಚು ಮಾಡಿ ಮಾಡಿಬಿಟ್ಟೆ. ಯಾಕಂದರೆ ಹೇಗೂ ಕೊಡ್ತಾರೆ ಅಂತ ಏನರ, ಯಾಕಂದರೆ ಈ ಹಳದಿ ಮತ್ತು ಮೆಹಂದಿನಲ್ಲಿ ಎಲ್ಲ ಕೊಟ್ಬಿಟ್ಟಿದ್ರು. ಆ ಟೆಂಟ್ ಹೌಸ್ ಬ್ಯಾಲೆನ್ಸ್ ಒಂದು ಬಿಟ್ಟು ಮಿಕ್ಕಿದೆಲ್ಲ ಕೊಟ್ಬಿಟ್ಟಿದ್ರಲ್ಲ, ಸೊ ಅದೇ ಥರ ಕೊಡ್ತಾರೆ ಅಂದ್ಬಿಟ್ಟು ನಾನು ಎಲ್ಲ ಆರ್ಗನೈಸ್ ಎಲ್ಲ ಮಾಡಿದೆ. ಸೊ ಆಮೇಲೆ ರಾತ್ರಿ ಆ್ಯಕ್ಚುಲಿ ನಾನು ಸೆಟಪ್ ಟೈಮಲ್ಲಿ, ಅಂದರೆ ಡೆಕೋರೇಷನ್ ಟೈಮಲ್ಲಿ ನಾನು ಇರಲಿಲ್ಲ ಪ್ಲೇಸಲ್ಲಿ. ನನಗೆ ಊರಿಗೆ ಬರಬೇಕಾಗಿತ್ತು, ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಅಲ್ಲಿ ಚಂದ್ರು ಇದು ಒಂದು ಅವ್ರ ಜೊತೆಗೆ ಲೇಬರ್ಸ್ ಎಲ್ಲ ಬಂದು ಎಕ್ಸ್ಪರ್ಟ್ ಕೆಲಸ ಮಾಡೋದು. ಅವರು ಏನು ಏನಾಗಿದೆ ಅಂದರೆ, ನಾನು ತೊಗೊಂಡೋಗಿದ್ದ ಐಟಮ್ ಸ್ಟ್ರಕ್ಚರ್ಸ್ ಎಲ್ಲ ಬಂದು ಡಿಸೈನ್ ಪ್ರಕಾರ ನಾನು ತೊಗೊಂಡೋಗಿದ್ದೆ. ಅಲ್ಲಿ ಸ್ವಲ್ಪ ವೆನ್ಯೂ ಮೆಜರ್ಮೆಂಟ್ ಪ್ರಕಾರ ಅದು ಮ್ಯಾಚ್ ಆಗಿಲ್ಲ, ಸ್ವಲ್ಪ ಮಿಸ್ ಮ್ಯಾಚ್ ಆಗಿದೆ. ಅವರು ಡೆಕೋರೇಷನ್ ಸ್ವಲ್ಪ ಮಿಸ್ ಮಿಸ್ಟೇಕ್ ಆಗಿತ್ತು. ಬೆಳಗ್ಗೆ ನನ್ಗೆ ನನಗೆ ಕಾನ್ಫಿಡೆನ್ಸ್ ಇತ್ತು, ಯಾಕಂದ್ರೆ ನಾನು ರೀಆರ್ಗನೈಸ್ ಮಾಡಿಸ್ತೀನಿ ಅಂದ್ಬಿಟ್ಟು. ಅದ್ರದ್ದು ನನಗೆ ಡೆಕೋರ್ದೆಲ್ಲ ಏನೂ ಇದಿಲ್ಲ. ಸೊ ಅದಕ್ಕೆ ಒಂದು ಟೂ ಅವರ್ಸ್ ನನಗೆ ಟೈಮ್ ಕೊಟ್ಟರೆ ಸಾಕು, ಆ ಥರ ನನಗೆ ಇದಿತ್ತು. ಅದು ಅದಕ್ಕಿಂತ ಜಾಸ್ತಿ ಟೆನ್ಷನ್ ಏನಿತ್ತು ಅಂದರೆ, ನನಗೆ ಇನ್ನೂ ಅಡ್ವಾನ್ಸ್ ಬಂದಿರಲಿಲ್ಲ. ನಂಗೆ ಆ ಟೆನ್ಷನ್ ಇತ್ತು, ಅಡ್ವಾನ್ಸೇ ಬಂದಿಲ್ಲ, ಬ್ಯಾಲೆನ್ಸ್ ಅವ್ರದ್ದು ಟೆಂಟ್ ಹೌಸ್ ಅವ್ರದ್ದು ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್ ಅದು ಬಂದಿಲ್ಲ. ಏನಪ್ಪ ಇದು, ನಾನೆಲ್ಲ ಖರ್ಚು ಮಾಡಿ, ಯಾಕಂದರೆ ತುಂಬ ಖರ್ಚು ಮಾ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಖರ್ಚೇ ಆಗೋಗಿತ್ತು ನನಗೆ ಆಲ್ರೆಡಿ, ಮೆಟೀರಿಯಲ್ ಕಾಸ್ಟು ಅದು ಇದು ಅಂತ. ಹಣ ಬಂದಿಲ್ಲ ಅಂತ ಟೆನ್ಷನ್. ಆಮೇಲೆ ನೋಡಿದರೆ ಕೇಳಿದ್ದಕ್ಕೆ ಬೆಳಗ್ಗೆ ರೆಸ್ಪಾಂಡ್ ಮಾಡಿದ್ರು, ನನಗೆ ಬರೀ ಟೆನ್ ಪರ್ಸೆಂಟ್ ಅಷ್ಟೇ ಇದನ್ನು ಕೊಟ್ಟರು ಅಡ್ವಾನ್ಸು. ಬ್ಯಾಲೆನ್ಸು ಅದೇ ಟೆಂಟ್ ಹೌಸ್ ಅವ್ರದ್ದು six thousand four hundred add ಮಾಡಿ ಕೊಟ್ಟರು. ನಂಗೆ ಬರೀ ಟೆನ್ ಪರ್ಸೆಂಟ್ ಕೊಟ್ಟರೆ ಹೇಗಾಗುತ್ತೆ, ಇನ್ನೂ ನೈಂಟಿ ಪರ್ಸೆಂಟ್ ಹಣ ಬೇಕಲ್ವಾ. ಸೊ ನನಗೆ ಅಲ್ಲಿಂದನೇ ಇದು ಸ್ಟಾರ್ಟ್ ಆಯಿತು, ಏನಪ್ಪ ಇವರು ಈ ಥರ ಮಾಡ್ತಾಯಿದ್ದಾರೆ ಅಂತ ಹೇಳಿಬಿಟ್ಟು. ಫಿಫ್ಟಿ ತೌಸಂಡ್ ಪೂರ್ತಿ ನನ್ನ ಕೆಲಸ ಮುಗಿದ ತಕ್ಷಣ ಮಾಡಿ ಮ್ಯಾಮ್ ಅಂತ ಹೇಳಿದ್ದೆ. ಅವರು ಒಪ್ಕೊಂಡಿದ್ರು. ಆಮೇಲೆ ಸ್ವಲ್ಪ ಇದು ಈ ಕೆಲಸ ಎಲ್ಲ ಸರಿಯಾಗಿ ಆಗಿಲ್ಲ ಅಂತೆ, ನನಗೆ ಚಾನಲ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ಅವರು ಅಂದರೆ ಅವ್ರು ಸ್ವಲ್ಪ ಭಯ ಪಟ್ಕೊಳ್ಳೋಕೆ ಶುರು ಮಾಡಿದ್ರು. ನಾನು ಅವ್ರಿಗೆ ಹೇಳಿದೆ, ಮ್ಯಾಮ್ ಅದು ಆ ರೆಸ್ಪಾನ್ಸಿಬಿಲಿಟಿ ನಂದು, ಖಂಡಿತ ನಾನು ಮಾಡಿಸ್ಕೊಡ್ತೀನಿ, ಅದು ಮಾಡಿಕೊಟ್ಟ ತಕ್ಷಣ ನಾನು ಪೇಮೆಂಟ್ ಮಾಡಿಬಿಡಿ ಅಂತ ನಾನು ಹೇಳಿದೆ. ಅವ್ರು ಓಕೆ ಅಂತ ಒಪ್ಕೊಂಡ್ರು. ಆಮೇಲೆ ನೋಡಿದ್ರೆ ನನ್ನ ಕೆಲಸ ಎಲ್ಲ ಆಯಿತು. ಎಲ್ಲ ಆದಮೇಲೆ ರೆಸ್ಪಾಂಡೇ ಇಲ್ಲ, ರೆಸ್ಪಾಂಡ್ ಇಲ್ಲ, ಏನಿಲ್ಲ. ಸೊ ನಾನು ನೋಡೋ ತನಕ ನಂಗೆ ತುಂಬ ಅಂದರೆ, ಯಾಕಂದರೆ ನೈಂಟಿ ಪರ್ಸೆಂಟ್ ಅಮೌಂಟ್ ಇರೋದು, ಅದರಲ್ಲೂ ನನಗೆ ಆಲೋಚನೆ ಬಂದಿದ್ದಂದರೆ ಟೆಂಟ್ ಹೌಸ್ದು ಅವ್ರದ್ದು ಬ್ಯಾಲೆನ್ಸ್ ಇತ್ತಲ್ವ, ಅದಕ್ಕೆ ನನಗೆ ಏನಪ್ಪ ಮಾಡೋದು ಹೇಗಪ್ಪ ಅಂತ ನನಗೆ ಅದು ನನ್ನ ತಲೆ ಒಳಗಿತ್ತು. ಇದಕ್ಕೆ ಮುಂಚೆನೂ ನನಗೆ ಬೇರೆ ಸೀರಿಯಲ್ ಎಕ್ಸ್ ಬೇರೆ ಸೀರಿಯಲ್ನಲ್ಲಿ ನಾನು ಡೆಕೋರ್ ಮಾಡಿದಾಗ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ಅದು ಏನಂತಂದರೆ, ತುಂಬ ಜನ ನನಗೆ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ಕೊಡ್ದೇನೂ ಇದ್ದಿದ್ದಾರೆ. ಒಂದೆರಡು ಒಂದು ಸೀರಿಯಲಲ್ಲಿ ಅದಾಗಿದೆ. ಅದಾದಮೇಲೆ ಇನ್ನೊಂದು ಸೀರಿಯಲ್ ಸ್ವಲ್ಪ ಡಿಡಕ್ಟ್ ಮಾಡಿ ಕೊಟ್ಟಿದ್ದಾರೆ, ಅಮೃತಧಾರೆ ಸೀರಿಯಲ್ಲು. ಶ್ರೇಯಸ್ಸು ಶುಭಮಸ್ತುನಲ್ಲಿ ತುಂಬ ಜಾಸ್ತಿನೇ ಡಿಡಕ್ಟ್ ಮಾಡಿ ಕೊಟ್ಟಿದ್ದಾರೆ. ಅದೆಲ್ಲ ಸ್ಟೋರಿ ನಾನು ನೆಕ್ಸ್ಟ್ ಯಾವುದಾದ್ರು ಇವೆಂಟ್ ಅಂದರೆ ಹಾಗೆ ನಾನು ಮಾತಾಡುವಾಗ ಬಂದುಬಿಟ್ಟು ಹೇಳ್ತೀನಿ. ಸೊ ಆಮೇಲೆ ಸೊ ನನಗದು ಯಾಕಂದರೆ ಇದು ಒಂದು ನೈಂಟಿ ಪರ್ಸೆಂಟ್ ಅಷ್ಟು ನನಗೆ ಫಿಫ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಉಳ್ಕೊಂಡಿದೆ ಅಂದಾಗ ನಾನೇನೋ ಬೇರೆ ಫೈಟ್ ಮಾಡ್ಬೋದು ಅಂದ್ಕೋಬೋದು. ಬಟ್ ಇದು ನೈಂಟಿ ಪರ್ಸೆಂಟ್ ಇದ್ದಾಗ ನಾವು ಆಲೋಚನೆ ಮಾಡಬೇಕಲ್ವ, ನನ್ನ ಕೈಯಿಂದ ಖರ್ಚು ಮಾಡಿರೋದು ರಿಟರ್ನ್ ಬಂದಿಲ್ಲ ಅನ್ನೋ ಥರ ಇತ್ತಲ್ವ. ಸೊ ನಾನೇನು ಮಾಡಿದೆ, ಫಸ್ಟ್ ಟೈಮು ನಾನು <laughs> ಇದು ಇದರಲ್ಲಿ ಫಸ್ಟ್ ಟೈಮ್ ಇದನ್ನು ಮಾಡಿದ್ದು. ಲೇಬರ್ಸ್ಗೆಲ್ಲ ಹೇಳಿದೆ, ಹೋಗಿ ಕಟ್ ಮಾಡಿ, ನನ್ನ ನಮ್ಮದೇನಿದೆ ಡೆಕೋರೇಷನ್ ಹೋಗಿ ಕಟ್ ಮಾಡಿ ಅಂತ ಹೇಳಿದೆ. ನಾನು ಹೇಳೋ ಅಷ್ಟು ಹೇಳಿದೆ, ಎಲ್ಲ ಥರದಲ್ಲೂ ಇವರು ಮ್ಯಾನೇಜರ್ಗೆ ನಾನು ಹೇಳೋ ಎಲ್ಲ ಥರದಲ್ಲಿ ಹೇಳಿದೆ, ರಿಕ್ವೆಸ್ಟ್ ಮಾಡಿದೆ, ಹಿಂಸೆ ಮಾಡಿದೆ, ಎಲ್ಲ ಮಾಡಿದೆ, ಕೊಟ್ಬಿಡಿ ಸರ್, ಕೊಟ್ಬಿಡಿ, ಕೊಡಿಸ್ಬಿಡಿ ಅಂತ ಹೇಳಿಬಿಟ್ಟು. ಯಾಕಂದರೆ ಪ್ರೊಡ್ಯೂಸರ್ ಮ್ಯಾಮ್ ಬಂದು ಅವರು ಫೋನು ನಂದು ಏನು ರೆಸ್ಪಾಂಡ್ ಮಾಡ್ತಾಯಿಲ್ಲ, ಮೆಸೇಜು ಏನೂ ರೆಸ್ಪಾಂಡ್ ಮಾಡ್ತಾಯಿಲ್ಲ. ನಾನು ಅವ್ರಿಗೆ ಹಿಂಸೆ ಮಾಡೋದಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡಿದೆ, ನಾನು ಇದನ್ನು ಕೊ ಮ್ಯಾನೇಜರ್ಗೆ ಹಿಂಸೆ ಮಾಡಿದೆ, ಕೊಟ್ಬಿಡಿ ಅಂತ ಹೇಳಿಬಿಟ್ಟು. ಅವ್ರು ಆಯಿತು ಕೊಡಿಸ್ತೀನಿ ಕೊಡ್ತೀನಿ ಅಂತಲೇ ಹೇಳ್ತಾಯಿದ್ದಾರೆ, ಕೊಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಕೊಡೋಕ್ಕೆ ರೆಡಿ ಇಲ್ಲ, ಏನು ಮಾಡಿದ್ರೂ ಮಾಡ್ತಾಯಿಲ್ಲ. ನಾನು ಈವ್ನಿಂಗ್ ತನಕ ನೋಡಿ ಫೋರ್ ಫೈವ್ ಓ ಕ್ಲಾಕ್ ತನಕ ನೋಡಿಬಿಟ್ಟು ನಾನು ಶೂಟ್ ಹೋಗಿ ಶೂಟ್ ಏನಾಗುತ್ತೆ, ಫಸ್ಟ್ ಟೈಮ್ ಮಾಡಿದ್ದು ಶೂಟ್ ಏನಾಗುತ್ತೋ ಆಗಲಿ, ನನಗೆ ಅದು ಬೇಕಾಗಿಲ್ಲ, ಹೋಗಿ ಡೆಕೋರೇಷನ್ ಕಟ್ ಮಾಡಿ ಅಂತ ಹೇಳಿದೆ. ಸೊ ಎಲ್ಲ ಬಾಯ್ಸ್ ಅಂದರೆ ನಮ್ಮ ಲೇಬರ್ಸ್ ಎಲ್ಲ ಹೋದರು ಒಳಗಡೆ. ಇವರು ಅವಾಗ ಇಲ್ಲ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇವತ್ತು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ, ಮಿಕ್ಕಿದ್ದು ಫಿಫ್ಟಿ ಪರ್ಸೆಂಟ್ ಏನಿದೆ ಅದು ನೆಕ್ಸ್ಟ್ ಡೇ ಶೂಟಿಗೆಲ್ಲ ಅವತ್ತು ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ನಾನು ಇಲ್ಲ ಇಲ್ಲ ನನಗೆ ಪೂರ್ತಿ ಕೊಟ್ಬಿಡಿ, ಯಾಕಂದ್ರೆ ನನ್ನ ಕೆಲಸ ಪೂರ್ತಿ ಮುಗ್ದೋಗಿದೆಯಲ್ಲ, ಏನಿದ್ರು ಶೂಟ್ ಇದೆ ಅಷ್ಟೇ, ಅದು ಬಿಟ್ಟರೆ ನನ್ನ ಕೆಲಸ ನಾನೇನು ಮಾಡಬೇಕು ಅದು ಒಪ್ಕೊಂಡಿರೋದು ಅಷ್ಟೂ ಕಂಪ್ಲೀಟ್ ಮಾಡಿದ್ದೀನಲ್ವ, ಕೊಟ್ಬಿಡಿ ಅಂತ ನಾನು ಹೇಳಿದೆ. ಅವರು ಇಲ್ಲಲ್ಲ ಈಗ ಫಾರ್ಟಿ ಪರ್ಸೆಂಟ್ ಏನಿದೆ ಅದು ಕೊಡ್ತೀವಿ, ಇನ್ನು ಮಿಕ್ಕಿದ್ದು ಫಿಫ್ಟಿ ಪರ್ಸೆಂಟ್ ನಾಳೆನೇ ನಿಮ್ಗೆ ಆಗೋದು, ಚ ಬೇಕಂದರೆ ನಿಮಗೆ ಚೆಕ್ ಕೊಡ್ತೀವಿ ಅಂತ ಹೇಳಿದರು. ನಾನು ಆಯಿತು ಅಂತ ಹೇಳಿ ಒಪ್ಕೊಂಡೆ. ಇನ್ನೊಬ್ಬರು ಕೋ ಪ್ರೊಡ್ಯೂಸರ್ ಇದ್ದಾರೆ ಅದಕ್ಕೆ, ಅವ್ರ ಆಫೀಸ್ಗೆ ಚಂದು ಹೋಗಿಬಿಟ್ಟು ಚೆಕ್ ತೊಗೊಂಡ್ರು ಫಿಫ್ಟಿ ಪರ್ಸೆಂಟ್ ಏನಿದೆ ಅದು. ಆಮೇಲೆ ಏನು ಫಾರ್ಟಿ ಪರ್ಸೆಂಟ್ ಅವರು ಫೋನ್ಪೇ ಮಾಡಿದರು ಮುಂಚೆನೇ, ಚೆಕ್ ಕೊಡೋಕೆ ಮುಂಚೆನೇ. ಅದಾದಮೇಲೂ ನನಗೆ ಆ್ಯಕ್ಚುಲಿ ಆ ಚೆಕ್ ಮೇಲೂ ನಂಬಿಕೆ ಇಲ್ಲ ನನಗೆ. ನೆಕ್ಸ್ಟ್ ಡೇ ಅದೇ ನಾನು ಇವರು ಚೆಕ್ ಇದನ್ನು ಮಾಡ್ತಾರಲ್ಲ, ಅಂದರೆ ಡಿಸ್ಕೌಂಟ್ ಮಾಡ್ತಾರಲ್ಲ, ಅವ್ರ ಹತ್ರ ನಾನು ಇಬ್ಬರು ಕಡೆ ಕೇಳಿದೆ, ಇಬ್ಬರೂ ನಾವು ತೊಗೊಳೋದಿಲ್ಲ ಅಂತ ಹೇಳಿದ್ರು. ನನಗಿನ್ನೂ ಭಯ ಜಾಸ್ತಿ ಆಯಿತು, ಯಾಕಂದರೆ ಅದು ಪ್ರೊಪ್ರೈಟರ್ಶಿಪ್ ಚೆಕ್ ಅದು, ಅದು ಮತ್ತು ತುಂಬ ಹಳೆ ಚೆಕ್ಕು ಕೂಡ ಹೌದು, ಅದು ಚೆಕ್ ಬೌನ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಹಾಗಾಗಿ ನಾವು ತೊಗೊಳೋದಿಲ್ಲ ಅಂತ ಹೇಳಿದ್ರು. ಮತ್ತು ನಾನೇನು ಮಾಡಿದೆ, next day shoot actually afternoon ಒಂದು ಮಧ್ಯಾಹ್ನ ಅವ್ರಿಗೆ ಮೂರು ಗಂಟೆಗೆ ಕಾಲ್ ಮಾಡಿದೆ. ಆವಾಗ ಅವ್ರು ಹೇ ಅವ್ರಿಗೆ ನಾನು ಡೈರೆಕ್ಟಾಗಿ ಹೇಳಿದೆ, ನೋಡಿ ಚೆಕ್ ಬಂದು ಟೆನ್ ಪರ್ಸೆಂಟ್ ಅಷ್ಟೇ ಅದು ಚಾನ್ಸಸ್, ಇದು ಬೌನ್ಸ್ ಆಗೋದಿಲ್ಲ, ಕರೆಕ್ಟಾಗಿ ಡೆಪಾಸಿಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಮಿಕ್ಕಿದ್ದು ನೈಂಟಿ ಪರ್ಸೆಂಟ್ ಬಂದು ಚೆಕ್ ಬೌನ್ಸ್ ಆಗೋ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ನಂಗೆ ನಂಬೋಕ್ಕಾಗೋದಿಲ್ಲ, ನಂಗೆ ಕೊಟ್ಬಿಡಿ, ಇಲ್ಲ ಅಂತಂದರೆ ಮತ್ತೆ ನಾನು ಲೇಬರ್ಸ್ನ ಕರೆಸೋ ಥರ ಮಾಡ್ಕೋಬಿಡಿ ಅಂತ ಹೇಳಿದ್ದಕ್ಕೆ ಇಲ್ಲ ಸಿಕ್ಸ್ ಓ ಕ್ಲಾಕ್ ತನಕ ಟೈಮ್ ತೊಗೊಂಡ್ರು. ನನಗೆ ಸಿಕ್ಸ್ಗೂ ಕೊಟ್ಟಿಲ್ಲ, ಒಂದು ಸೆವೆನ್ ಏಯ್ಟಿಗೆ ಏಯ್ಟ್ಗೇನೋ ಕೊಟ್ಟರು. ಕ್ಯಾಶ್ ತರ್ತಾಯಿದ್ದೀವಿ ತರ್ತಾಯಿದ್ದೀವಿ ತರ್ತಾಯಿದ್ದೀವಿ, ಖಾಲಿಯಾಗಿದೆ, ದುಡ್ಡು ಖಾಲಿಯಾಗಿದೆ, ಪೂರ್ತಿ ದುಡ್ಡಿಲ್ಲ ಅಂತ ಹೇಳ್ಕೊಂಡು. ನನಗೇನಂದರೆ ಇವರು ಇಂಟೆನ್ಷನಲ್ಲಿ ಮಾಡ್ತಾರಾ ಅಥವಾ ಅವ್ರದ್ದು ಹೇಳೋದೇ ನಿಜ ಆಗಿರುತ್ತಾ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಬಟ್ ಎಲ್ಲ ಕಡೆ ತುಂಬ ಕನ್ವಿನ್ಸ್ ಮಾಡಿಬಿಡ್ತಾರೆ, ಆ ಥರ ಇದೆ ಈ ಥರ ಇದೆ ಅಂತ. ನಮಗೆ ಈ ಕಡೆ ನಂಬೋದೋ ಬಿಡೋದೋ ಈ ಥರ ಏನೂ ಗೊತ್ತಾಗೋದಿಲ್ಲ. ಸೊ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಬೇರೆ ಇವೆಂಟ್ಸ್ ಮಾಡೋರು ಅಥವಾ ಡೆಕೋರೇಟರ್ಸ್ ಯಾರಾದರೂ ಇದ್ದರೆ ದಯವಿಟ್ಟು ಈ ಸೀರಿಯಲ್ಸ್ ಅಂತ ಬಂದಾಗ ಹಿಂದೆ ಮುಂದೆ ನೋಡಿ ಒಪ್ಕೊಳ್ಳಿ, ಮತ್ತು ಫಸ್ಟೇ ದುಡ್ಡು ಕೊಡೋಕೆ ಒಪ್ಕೊಂಡ್ರೆ ಒಪ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅದು ನನ್ನ ಸಜೆಷನ್ ಅಷ್ಟೇ.